ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಮಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋರ್ತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್. ಶ್ರೀಮದಾಚಾರ್ಯ ಭಾವಗಾ ಸಮಾಶ್ರಯೇತ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರು ಶ್ರೀಪಾದಪಂಕಜೇ. ಇವತ್ತಿನ ವಿಷಯ ಅತ್ಯಂತ ಪ್ರಖ್ಯಾತವಾಗಿರುವಂಥದ್ದು, ಬಹಳ ಜನ ನಮ್ಮಲ್ಲಿ ಕೇಳಿದ್ದುಂಟು. ಹಾಗಾಗಿ ಇದರ ಮೇಲೆ ವಿಷಯಕ್ಕೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಶಾಸ್ತ್ರದ ಆಧಾರದ ಮೇಲೆ ಒಂದೆರಡು ಮಾತನ್ನ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಭಗವಂತ ವಿಷ್ಣು ವಾಸುದೇವ ಸಾಕ್ಷಾತ್ ಭಗವಂತ ರಾಮನಾಗಿ ಅವತಾರವನ್ನು ಮಾಡಿದ್ದಾನೆ. ರಾಮಚಂದ್ರನಾಗಿ ಅವತಾರ ಮಾಡಿರುವಂತಹ ಭಗವಂತ ಮೋಕ್ಷವನ್ನ ಕೊಡ್ಲಿಕ್ಕೆ ಎಲ್ಲರನ್ನ ಕರೆದಿದ್ದಾನೆ. ಯಾಕೆ ಭಗವಂತ ಬೇರೆ ಯಾವ ರೂಪದಲ್ಲೂ ಈ ಕೆಲಸವನ್ನ ಮಾಡಿಲ್ಲ? ರಾಮಚಂದ್ರನಾಗಿ ಅವತಾರ ಮಾಡಿದಂತಹ ಸಂದರ್ಭದಲ್ಲಿ ರಾಮದೇವರು ನಾನು ಮೋಕ್ಷವನ್ನ ಕೊಡ್ತೀನಿ, ಎಲ್ಲರೂ ಬರ್ರಿ, ಸಮಾಯಾತ ಸಮಾಯಾತ ಏ ಮೋಕ್ಷ ಪದೇಚ್ಛವಃ, ಯಾರ್ಯಾರಿಗೆ ಮೋಕ್ಷ ಬೇಕೋ ಮೋಕ್ಷ ಬರ್ರಿ ಕೊಡ್ತೀನಿ ಅಂತ ಕರೆದಿದ್ದಾನೆ ಭಗವಂತ. ಯಾಕೆ ಕರೆದ? ಸ್ವಲ್ಪ ಹಿನ್ನೆಲೆ ನಾವು ತಿಳಿಬೇಕು. ಆಗ ಭಗವಂತನ ಅತ್ಯದ್ಭುತವಾದ ಮಹಿಮೆ ನಮಗೆ ತಿಳಿಲಿಕ್ಕೆ ಸಾಧ್ಯ. ತ್ರೇತಾಯುಗದ ಸಮಯ, ಭಗವಂತ ವಾಸುದೇವ ರಾಮನಾಗಿ ಅವತಾರವನ್ನ ಮಾಡಿದ್ದಾನೆ. ದಶರಥನ ಯಜ್ಞದ ಫಲವಾಗಿ ಕೌಸಲ್ಯೆಯಲ್ಲಿ ಅವತಾರ ಮಾಡಿರುವಂಥವನು ಭಗವಂತ. ಬಾಳಿನ ಉದ್ದಕ್ಕೂ ಸಾಮಾನ್ಯವಾದ ಮನುಷ್ಯ ಹೇಗಿರ್ತಾನೋ ಹಾಗೆ ಮನುಷ್ಯನಂತೆ ಬಾಳಿದಂಥವನು ಭಗವಂತ. ನೋಡೋರಿಗೆ ಮನುಷ್ಯ ಅಂತ ಅನಿಸಬೇಕು. ಅಸುರ ಜನರು ಅಂತ ಏನಿದ್ದಾರಲ್ಲ ಅವರೆಲ್ಲರಿಗೆ ಮೋಹನವನ್ನ ಉಂಟು ಮಾಡ್ಲಿಕ್ಕೋಸ್ಕರವಾಗಿ ಭಗವಂತ ಈ ರೀತಿಯಾಗಿ ಮಾಡಿ ತೋರಿಸಿದ್ದಾನೆ. ಮನುಷ್ಯರಂತೆ ಬಾಳಿದ ಬಾಲಕನಾಗಿರುವಂತಹ ರಾಮದೇವರು ಬೆಳೆಯುವಂತಹ ಸಂದರ್ಭದಲ್ಲಿ ಮನುಷ್ಯನಂತೆ ಬೆಳೆಯುವಂತಹ ಸಂದರ್ಭದಲ್ಲಿ ಜಗತ್ತಿಗೆ ತೋರಿಸಬೇಕಲ್ಲ. ವಿಶ್ವಾಮಿತ್ರರೊಡನೆ ಹೋಗಿದ್ದಾನೆ ಯುದ್ಧಕ್ಕೆ, ಅಲ್ಲೇ ಓಡಾಡಿದ. ಮುಗ್ಧ ಮಕ್ಕಳಂತೆ ಕಂಡ ಕಂಡದ್ದನ್ನೆಲ್ಲ ಪ್ರಶ್ನೆ ಕೇಳದ. ಹಂಗಂದ್ರೇನು, ಇದಂದ್ರೇನು, ಇಲ್ಲಿ ಯಾಕಿದೆ, ಇದರ ಸಂದರ್ಭ ಏನು? ಚಿಕ್ಕ ಮಕ್ಕಳು ಹೆಂಗೆ ಪ್ರಶ್ನೆ ಕೇಳ್ತಾರಲ್ಲ ತಂದೆ ತಾಯಿಗಳನ್ನ, ಹಾಗೆ ಪ್ರಶ್ನೆಯನ್ನ ಮಾಡದ. ವಿಧೇಯ ಮಕ್ಕಳಂತೆ ತಂದೆ ತಾಯಿಗೆ, ದಶರಥನಿಗೆ, ಕೌಸಲ್ಯಗೆ ವಿಧೇಯನಾಗಿರುವಂತಹ ಮಗ. ವಿವಾಹ ಆದ ಮೇಲೆ ಸಾಮ್ರಾಜ್ಯವನ್ನ ತೊರೆದು ತಂದೆ ಹೇಳಿದ್ದಾನೆ. ತಂದೆಯ ಮಾತಿನ ಒಂದು ಗೌರವ, ತಂದೆಯ ಮೇಲೆ ಗೌರವಕ್ಕೋಸ್ಕರವಾಗಿ, ಪಿತೃವಾಕ್ಯ ಪರಿಪಾಲನೆ ಮಾಡ್ಲಿಕ್ಕೋಸ್ಕರವಾಗಿ ನಾಡನ್ನ ತೊಡೆದು ಕಾಡಿಗೆ ಹೋಗಿದ್ದಾನೆ. ಹೇಗಿದೆ ನೋಡಿ ನಾಟಕ ಭಗವಂತನದು. ಸರ್ವತ್ರದಲ್ಲಿ ವ್ಯಾಪ್ತನಾಗಿರುವಂತಹ ಭಗವಂತನಿಗೆ ನಾಡ್ಯಾವುದು ಕಾಡ್ಯಾವುದು? ಸಾಮಾನ್ಯ ಮನುಷ್ಯರು ಹೀಗಿರ್ತಾರೆ. ಭಗವಂತ ಮನುಷ್ಯನಾಗಿ ಅವತಾರವನ್ನ ಮಾಡಿ ಸಾಮಾನ್ಯರು ಹೇಗಿರ್ತಾರೋ ಹಾಗೆ ಮನುಷ್ಯರಂತೆ ಬಾಳಿ ತೋರಿಸಿದ್ದಾನೆ ಭಗವಂತ ಅವತಾರದಲ್ಲಿ. ಅಂದ್ರೆ ನಮಗೆಲ್ಲ ಸಂದೇಶ ಕೊಡ್ತಾ ಇದ್ದಾನೆ ಭಗವಂತ, ತಂದೆ ತಾಯಿಯ ಮಾತನ್ನ ಈ ರೀತಿಯಾಗಿ ಪಾಲನೆ ಮಾಡಬೇಕು. ಕಾಡಿಗೆ ಹೋಗು ಅಂತಂದ್ರೂ ಹಿಂದೆ ಮುಂದೆ ಯೋಚನೆ ಮಾಡದೆ ತಂದೆ ಮೇಲೆಯ ಗೌರವಕ್ಕೋಸ್ಕರವಾಗಿ ಹೋಗ್ಲಿಕ್ಕೆ ತಯಾರಾಗಿರಬೇಕು. ಅದು ಭಗವಂತ ಕೊಡುವಂತಹ ಸಂದೇಶ. ನಾರು ಮಡಿಯನ್ನುಟ್ಟಿದ್ದಾನೆ. ರಾಜಾದಿ ರಾಜನಾಗಬೇಕಾಗಿರುವಂತಹ ಸಂದರ್ಭದಲ್ಲಿ ನಾರು ಮಡಿಯನ್ನ ಉಟ್ಟು ಅಡವಿ ಪಾಲಾಗಿದ್ದಾನೆ. ದೈವ ಮನುಷ್ಯರಿಗೆ ಸಾಮಾನ್ಯ ರೀತಿಯಲ್ಲಿ ಮಾತಾಡ್ತಿರ್ತಾರಲ್ಲ, ಅದೃಷ್ಟ ಕೈ ಕೊಟ್ಬಿಟ್ಟಿದೆ ಅಂತ ಅಂತಾರಲ್ಲ, ಹಾಗೆ ಅದೃಶ್ಯಹೀನ ಅದೃಷ್ಟಹೀನರಾದಂತೆ ಎಲ್ಲರಿಗೆ ತೋರಿಸ್ತಾ ಇದ್ದಾನೆ ಭಗವಂತ. ಪಾಪ ರಾಜ ಆಗ್ಬೇಕಾಗಿತ್ತು, ಕಾಡು ಸೇರ್ಕೊಂಡ್ಬಿಟ್ಟ ಅಂತ ಲೋಕದಲ್ಲಿ ಮಾತಾಡೋ ಹಾಗೆ ಮಾಡಿದ್ದಾನೆ ಭಗವಂತ. ಮುಂದಂತೂ ರಾಮಾಯಣ ಕೇಳಿರೋರಿಗೆ ಚೆನ್ನಾಗಿ ಗೊತ್ತಿದೆ. ಮೊದಲು ಹೇಳೋದು ರಾಮದೇವರ ಬಗ್ಗೆ, ಪಾಪ ಮಡದಿಯನ್ನ ಕಳೆದುಕೊಂಡ, ಹೆಂಡತಿಯನ್ನ ಕಳೆದುಕೊಂಡ, ಲೋಕದಲ್ಲೆಲ್ಲ ಓಡಾಡಿದ, ಕಾಡಿನಲ್ಲಿ ಹುಡುಕಿದ, ಅಲೆದಾಡಿದ, ಎಲ್ಲೆಲ್ಲೆಲ್ಲೆಲ್ಲೂ ಹೆಂಡತಿ ಸಿಗ್ಲಿಲ್ಲ. ಲೋಕದಲ್ಲೆಲ್ಲ ಮಾತಾಡ್ತಾರೆ ರಾಮದೇವರ ಬಗ್ಗೆ. ಕಂಡ ಕಂಡಂತಹ ಗಿಡ ಮರಗಳನ್ನ ಕೇಳಿದ, ನನ್ ಸೀತಾನ್ ನೋಡಿದ್ದೀರಾ ಅಂದ. ಲೋಕದಲ್ಲಿ ನಾವು ಇದನ್ನ ಮಾತನ್ನ ಕೇಳ್ತೀವಿ. ದುಃಖದಿಂದ ಅಲೆದ, ಕಂಡಂತ ಮುಂದೆ ಕಪಿಗಳ ಒಂದು ಸಹಾಯದಿಂದ, ಕಪಿಗಳ ಸಹಾಯದಿಂದ ತನ್ನ ಹೆಂಡತಿಯನ್ನ ಹುಡುಕಿ ಕೊಡಬೇಕು ಅಂತ ಕೇಳಿಕೊಂಡ, ಕಪಿಗಳ ಸಹಾಯವನ್ನ ಬಯಸಿದ, ಕಪಿಗಳ ಒಡನೆ ಸಾಗರಕ್ಕೆ ಸೇತುವೆಯನ್ನ ಕಟ್ಟಿದ.
ರಾವಣನ ಒಡನೆ ಯುದ್ಧವನ್ನ ಮಾಡಿ ಗೆದ್ದಿದ್ದಾನೆ, ಮಡದಿಯೊಂದಿಗೆ ಮನೆ ಸೇರಿದ. ಮಾದಿಗ ಸಾಮಾನ್ಯವಾದ ವ್ಯಕ್ತಿ ಅಥವಾ ಅವನ ಮಾತಿಗೆ ಬೆಲೆ ಕೊಟ್ಟು, ಯಾರೋ ಮಾತಾಡಿದ್ದಾರೆ ಹಿಂದೆ, ಆ ಮಾತಿಗೆ ಬೆಲೆ ಕೊಟ್ಟು ಹೆಂಡತಿಯನ್ನ ಬಿಟ್ಟ, ಅತ್ತ ಅಂತ ಹೀಗೆಲ್ಲ ಲೋಕದಲ್ಲಿ ನಾವು ಕಾಣ್ತೀವಿ. ಇದಕ್ಕೆಲ್ಲ ಉತ್ತರ ಆಚಾರ್ಯರು ಬಹಳ ಸುಂದರವಾಗಿ ನಮ್ಮ ನಿರ್ಣಯದಲ್ಲಿ ಕೊಟ್ಟಿದ್ದಾರೆ. ನಿರ್ಣಯವನ್ನ ಚೆನ್ನಾಗಿ ಅಧ್ಯಯನ ಮಾಡಿದಾಗ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ತಿಳಿಲಿಕ್ಕೆ ಸಾಧ್ಯ. ಭಗವಂತ ತಾನು ಅಮಾನುಷವಾದ ಯಾವ ಮಹಿಮೆಯನ್ನು ರಾಮದೇವರಾದಾಗ ತೋರಿಸ್ಲಿಲ್ಲ. ಯಾಕೆ ತೋರಿಸ್ಲಿಲ್ಲ ಅಂದ್ರೆ ಅದಕ್ಕೊಂದು ಕಾರಣ ಇದೆ. ತನ್ನನ್ನ ಮನುಷ್ಯನೆಂದೇ ತಿಳಿಯುವಂತೆ ಬಿಂಬಿಸಿದ್ದ ಎಲ್ಲರನ್ನ. ಎಲ್ಲರೂ ಅನ್ಕೊಂಡ್ರು, ಏ ಸಾಮಾನ್ಯ ಮನುಷ್ಯ ಬಿಡ್ರಿ. ಇವತ್ತಿಗೂ ಎಷ್ಟೋ ಜನ ಅನ್ಕೊಂಡಿದ್ದಾರೆ ರಾಮದೇವರು ಅಂದ್ರೆ ಸಾಮಾನ್ಯವಾದ ವ್ಯಕ್ತಿ, ನಮ್ಮ ನಿಮ್ಮ ಹಾಗೆ ಮನುಷ್ಯ ಅಂತ ತಿಳ್ಕೊಂಡಿದ್ದಾರಲ್ಲ, ಅವರೆಲ್ಲ ಹಾಗೆ ತಿಳ್ಕೊಳ್ಳಿ ಅಂತ ಭಗವಂತ. ಅದಕ್ಕೆ ಆ ಯಾರ್ಯಾರು ತಿಳ್ಕೊಂಡಿದ್ರಲ್ಲ ಅವರಿಗೆಲ್ಲ ಸ್ವಲ್ಪ ಗೊತ್ತಾಗ್ಬೇಕಲ್ಲ ಭಗವಂತನ ಮಹಿಮೆ. ಅದಕ್ಕೆ ಭಗವಂತ ಏನ್ ಮಾಡ್ದ, ಕೊನೇ ಸಮಯದಲ್ಲಿ ತಾನು ಪರಂಧಾಮಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಡಂಗುರ ಹೊಡೆಸ್ತಾನೆ. ಸಮಾಯಾತ ಸಮಾಯಾತ ಯೇ ಮೋಕ್ಷ ಪದೈಶ್ಚವಃ, ವೈಕುಂಠಕ್ಕೆ ನಾನು ಕರೆದುಕೊಂಡು ಹೋಗ್ತೀನಿ, ಬರ್ರಿ, ಯಾರ್ಯಾರು ಬರ್ತೀರಿ ಬರ್ರಿ ಅಂದ್ರೆ ಭಗವಂತ ತಾನು ಭಗವಂತ ಅಂತ ತೋರಿಸಿದ್ದಾನೆ. ವೈಕುಂಠವನ್ನ ಕೊಡುವಂತಹ, ವೈಕುಂಠದಲ್ಲಿ ವಾಸ ಮಾಡುವಂತಹ ಭಗವಂತ ದೇಹವನ್ನ ಬಿಡಲಿಲ್ಲ, ನೇರವಾಗಿ ವೈಕುಂಠಕ್ಕೆ ಹೋಗಿದ್ದಾನೆ. ಮನುಷ್ಯರಂತೆ ಉದ್ದಕ್ಕೂ ನಟಿಸಿ ಕೊನೆಯಲ್ಲಿ ದೇವರೆಂದು ಭಗವಂತ ತಾನು ಮಾಡಿ ತೋರಿಸಿದ್ದಾನೆ. ಸರ್ವೋತ್ತಮನಾದ ದೇವತೆ, ಮೋಕ್ಷವನ್ನ ಕೊಡುವಂತಹ ದೇವತೆ ಅಂತ ಜಗತ್ತಿಗೆ ತಿಳಿಸ್ಲಿಕ್ಕೋಸ್ಕರವಾಗಿ ಭಗವಂತ ಏನ್ ಮಾಡ್ದ, ಮುಕ್ತಿಗೆ ಕರೆದ. ಯಾವ ರೂಪದಲ್ಲೂ ಭಗವಂತ ಕರೆದಿಲ್ಲ. ಅದರ ಕಾರಣ ಇಲ್ಲಿ ಆಚಾರ್ಯರು ತಿಳಿಸ್ತಾರೆ, ಸಮಾಯಾತ ಸಮಾಯಾತ ಯೇ ಮೋಕ್ಷ ಪದೇಶ್ಚವ, ಯಾರ್ಯಾರಿಗೆ ಮೋಕ್ಷ ಬೇಕೋ ಅವರೆಲ್ಲ ಬರ್ರಿ, ಮೋಕ್ಷ ಕೊಡ್ತೀನಿ, ನಾನು ಸಾಮಾನ್ಯವಾದ ಮನುಷ್ಯ ಅಲ್ಲ ಅಂತ ನಿರ್ಣಯ ಮಾಡ್ಲಿಕ್ಕೋಸ್ಕರವಾಗಿ ಭಗವಂತ ಮೋಕ್ಷವನ್ನು ಕೊಟ್ಟಿದ್ದಾನೆ. ಅಂತಹ ಭಗವಂತನ ರಾಮರೂಪವನ್ನ ಎಲ್ಲ ಮಠಗಳಲ್ಲಿ, ಹೆಚ್ಚು ಕಡಿಮೆ ಎಲ್ಲ ಮಠಗಳಲ್ಲಿ ಆ ರಾಮದೇವರನ್ನು ಪೂಜೆ ಮಾಡ್ತಾರೆ. ಕಾರಣ ಏನು ಅಂದ್ರೆ ವಾಸುದೇವ ರೂಪ ಸಾಕ್ಷಾತ್ತಾಗಿ ಭಗವಂತ ಅವತಾರ ಮಾಡಿರುವಂಥದ್ದು, ಜೊತೆಗೆ ಮೋಕ್ಷವನ್ನ ಕೊಡುವಂತಹ ರೂಪ ರಾಮದೇವರ ರೂಪ. ಇನ್ನು ಮುಕ್ತಿಗೆ ಯಾಕೆ ಕರೆದ ಅಂತ ಪ್ರಶ್ನೆ ಕೇಳಿದ್ರು, ಅದಕ್ಕೆ ಈ ಉತ್ತರವನ್ನು ನಾವು ತಿಳಿಯಬಹುದು. ಇನ್ನು ಎರಡನೆಯದಾಗಿ, Krishna ಪರಮಾತ್ಮ ದೇಹವನ್ನ ಬಿಟ್ಟ ಯಾಕೆ ಅಂತ ಪ್ರಶ್ನೆ. ಅದಕ್ಕೂ ಉತ್ತರವನ್ನ ನಿರ್ಣಯದಲ್ಲಿ ಆಚಾರ್ಯರು ಬಹಳ ಸುಂದರವಾಗಿ ಕೊಟ್ಟಿದ್ದಾರೆ. ತ್ರೇತಾಯುಗದ ನಂತರ ಭಗವಂತ ದ್ವಾಪರ ಯುಗದಲ್ಲಿ ಅವತಾರವನ್ನು ಮಾಡಿದ್ದಾನೆ. ಮಥುರೆಯಲ್ಲಿ Krishna ಪರಮಾತ್ಮ ಅವತಾರ ಮಾಡಿರುವಂಥದ್ದು ಹುಟ್ಟಿದ ಅಂದ್ರೆ ಅವತಾರವನ್ನ ಮಾಡಿದ ಹತ್ತು ದಿನದಲ್ಲೇ ಅಮಾನುಷವಾಗಿರುವಂತಹ ಕಾರ್ಯಗಳನ್ನ ಮಾಡಿದ್ದಾನೆ. ನಾನಾ ವಿಧವಾದ ಕಾರ್ಯಗಳು. ದಶಮಸ್ಕಂದ bhagavata ವನ್ನ ತೆಗೆದ್ರೆ ನಮಗೆ ಗೊತ್ತಾಗತ್ತೆ ಭಗವಂತನ ಅತ್ಯದ್ಭುತವಾದ ಮಾಯಾ ಹೇಗಿದೆ. ಹಸುಳೆಯಾಗಿರುವಂತಹ ಸಂದರ್ಭದಲ್ಲೇ ಪೂತನಿಯನ್ನ ಕೊಂದಿರುವಂಥದ್ದು, ಕಾಲಿನಿಂದ ಒದ್ದು ಮೂರು ತಿಂಗಳ ಮಗು ಆಗಿದ್ದಂತಹ ರೂಪದಲ್ಲಿ ಭಗವಂತ ಶಕಟಾಸುರನನ್ನ ಸಂಹಾರ ಮಾಡಿದ್ದು, ತೃಣಾವರ್ತ, ಬಕಾಸುರ, ನಾನಾ ವಿಧವಾದ ಅಸುರರು, ಒಬ್ಬರ ಇಬ್ಬರ, ಅವರೆಲ್ಲರನ್ನ ಅವರ ಪ್ರಾಣವನ್ನ ಹಿಂಡಿರುವಂಥದ್ದು, ಕಿರುಬೆರಳಿನಲ್ಲಿ ಗೋವರ್ಧನ ಗಿರಿಯನ್ನ ಎತ್ತಿರುವಂಥದ್ದು, ಅಷ್ಟೇ ಅಲ್ಲ ಬೆಂಕಿಯನ್ನ ಕುಡಿದಿರುವಂಥದ್ದು, ವಿಷವನ್ನ ಅರಗಿಸ್ಕೊಂಡಿರುವಂಥದ್ದು, ಹಾವಿನ ಮೇಲೆ ಕುಣಿದಿರುವಂಥದ್ದು. ಸಾಮಾನ್ಯರು ಯಾರು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಎಲ್ಲವೂ ಅಸಾಧ್ಯವಾದ್ದೇ. ಯಾವುದು ಒಂದನ್ನೂ ನಾವು ಮಾಡ್ಲಿಕ್ಕೆ ಬರಲ್ಲ, ಎಲ್ಲವೂ ಅಸಾಧ್ಯವಾಗಿರೋದು, ಅಮಾನುಷವಾಗಿರುವಂಥದ್ದು ಎಲ್ಲವನ್ನ ಮಾಡದ ಅಂತಹ ದೈಶ್ ದೈತ್ಯ ದುಷ್ಟ ಮಾವ ಕಂಸನನ್ನ ಕೊಂದಿದ್ದಾನೆ, ಜರಾಸಂಧನನ್ನ ಸೋಲಿಸಿ. ಅಷ್ಟೇ ಅಲ್ರಿ, ಎಲ್ಲರೂ ನೋಡುವಂತಹ ಸಂದರ್ಭದಲ್ಲೇ ರುಕ್ಮಿಣಿಯನ್ನ ಅಪಹಾರ ಮಾಡಿದ್ದಾನೆ. ರಾಜಸೂಯ ಯಾಗದಲ್ಲಿ ತುಂಬಿದ ಸಭೆಯಲ್ಲಿ ವೇದವ್ಯಾಸ ದೇವರ ರೂಪದಿಂದ ಭಗವಂತ ಇದ್ದಾನೆ, ಪರಶುರಾಮ ದೇವರಾಗಿದ್ದಾನೆ. ಎಲ್ಲರ ಸಮ್ಮುಖದಲ್ಲಿ ಪಾಂಡವರು ಕೌರವರು ಎಲ್ಲರೂ ಇದ್ದಾರೆ. ಎಲ್ಲರ ಸಮ್ಮುಖದಲ್ಲಿ ಅಗ್ರ ಪೂಜೆಯನ್ನ ಮಾಡಿಸಿಕೊಂಡಂಥವನು, ವಿಶ್ವರೂಪವನ್ನ ಜಗತ್ತಿಗೆ ತೋರಿಸಿದಂಥವನು ಅರ್ಜುನನ ಮೂಲಕವಾಗಿ ತಾನೇ ಪರಮಾತ್ಮ, ಮೋಕ್ಷವನ್ನ ಕೊಡ್ತೀನಿ ಬರ್ರಿ ಅಂತ ಕರೀತಾನೆ ಗೀತೆಯಲ್ಲಿ, ಮೋಕ್ಷ ಕೊಡ್ತೀನಿ ಬರ್ರಿ ಅಂತಾನೆ. ಅಂತಹ ಭಗವಂತ, ಇಷ್ಟೆಲ್ಲ ತೋರಿಸಿದಂತಹ ಭಗವಂತ ಪರಂಧಾಮಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ದೇಹವನ್ನ ಬಿಟ್ಟ ಯಾಕೆ ಅಂತ ಒಂದು ಪ್ರಶ್ನೆ ಇದೆ. ಅದಕ್ಕೆ ಆಚಾರ್ಯರು ಬಹಳ ಸುಂದರವಾಗಿ ಉತ್ತರವನ್ನು ನೀಡಿದ್ದಾರೆ. ಅಮಾನುಷವಾದ ಅಸಂಖ್ಯವಾದ ಕೆಲಸಗಳನ್ನ ಕಾರ್ಯಗಳನ್ನ ತೋರಿಸಿದ್ದರೂ ಕೊನೆಯಲ್ಲಿ ಸಾಮಾನ್ಯ ಜನ ಇದ್ದಾರಲ್ಲ, ಏ ಅವನ್ ಬಿಡ್ರಿ ಅವನ್ ಕಳ್ಳ, Krishna ಅಂದ್ರೆ ಕಳ್ಳ ನಾವ್ ಅನ್ಕೊಂಡ್ಬಿಟ್ಟಿದ್ದೀವಿ, ಲೋಕದಲ್ಲಿ ಮಾತಾಡೋದೇ ಹಂಗ್ ಮಾತಾಡ್ತಾರೆ, Krishna ನ್ ಲೆಕ್ಕ ರಾಮನ್ ಲೆಕ್ಕ ಅಂತ ಪ್ರಖ್ಯಾತವಾಗಿರುವಂಥದ್ದು. ಅವ್ರು ಯಾರಿಗೂ ಭಗವಂತನ ಅರಿವು ಇಲ್ಲ, ಹಾಗಾಗಿ ಅವರು ಹಂಗ್ ಮಾತಾಡ್ತಾರೆ. Krishna ಪರಮಾತ್ಮ ನೋಡೋ ಜನ ಇದ್ದಾರಲ್ಲ, ಅಸುರ ಜನ, ಅಸುರರನ್ನ ಮೋಹನ ಮಾಡ್ಲಿಕ್ಕೋಸ್ಕರವಾಗಿ ಸಾಮಾನ್ಯವಾದ ಮನುಷ್ಯ ಅಂತ ತಿಳ್ಕೊಳ್ಳಿ, ಅವರಿಗೆ ಸರಿಯಾದ ಜ್ಞಾನ ಆಗೋದು ಬೇಡ ಅಂತ ಹೇಳಿ ಭಗವಂತ ಪ್ರಾಕೃತವಾದ ದೇಹವನ್ನೊಂದನ್ನ ಸೃಷ್ಟಿಸಿ ಅಲ್ಲೇ ಇಟ್ಟು ಅಪಕ್ವರು ಅಂತ ಏನಿದ್ದಾರಲ್ಲ, ಅಜ್ಞಾನಿಗಳು ಅಂತ ಏನಿದ್ದಾರಲ್ಲ, ಅವರೆಲ್ಲರಿಗೂ ತಾನು ಮನುಷ್ಯ ಅಂತಾನೆ ತಿಳ್ಕೊಳ್ಳಿ ಅಂತ ಹೇಳಿ ಅವರನ್ನ ಆ ರೀತಿಯಾಗಿ ಮೋಹನವನ್ನ ಮಾಡಿ ಭಗವಂತ ತಾನು ಪರಂಧಾಮಕ್ಕೆ ತೆರಳಿದ್ದಾನೆ. ಅಂದ್ರೆ ರಾಮದೇವರು ಮತ್ತು ಕೃಷ್ಣದೇವರು ಎರಡೂ ಒಂದೇ ರೂಪ, ಏನೂ ವ್ಯತ್ಯಾಸ ಇಲ್ಲ, ಎರಡೂ ಭಗವಂತನ ರೂಪಗಳೇ. ಮಾಧವನ ರೂಪಗಳಿಗೆ ಭೇದವಿಲ್ಲವೆಂದು ತಿಳಿದು ಸಾದರದಲ್ಲಿ ಪೂಜಿಸಿ ಪ್ರಸಾದ ಉಣ್ಣದವನು ಬದುಕಿ ಏನು ಸಾರ್ಥಕ. ಪ್ರಾಣೇಶದಾಸರ ಮಾತನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಬೇಕು. ನೇಹ ನಾನಾಸ್ತಿ ಕಿಂಚನ, ಭಗವಂತನ ಅವಯವಗಳಿಗೆ ರೂಪಗಳಿಗೆ ಯಾವ ಭೇದವೂ ಇಲ್ಲ. ಮತ್ ಯಾಕೆ ಹೀಗ್ ಮಾಡಿದ್ದಾನೆ ಭಗವಂತ ಅಂತ ಕೇಳಿದ್ರೆ, ನಮಗೆ ಹಿರಿಯರಿಂದ ನಾವು ತಿಳಿದಿರುವಂಥದ್ದು ರಾಮದೇವರು ಮತ್ತು ಕೃಷ್ಣದೇವರು ಎರಡೂ ಒಂದೇ ರೂಪ ಭಗವಂತನದ್ದು, ಒಂದು ಚೂರೂ ವ್ಯತ್ಯಾಸ ಇಲ್ಲ. ಮತ್ ನಾವ್ ಹೇಗೆ ತಿಳ್ಕೊಳ್ಬೇಕು ಭಗವಂತನನ್ನ ಅಂತ ಕೇಳಿದ್ರೆ, ಅದಕ್ಕೆ ಶಾಸ್ತ್ರ ಹೇಳುವಂಥದ್ದು ರಾಮದೇವರು ತಮ್ಮ ಜೀವನದಲ್ಲಿ ಏನನ್ನ ಮಾಡಿ ತೋರಿಸಿದ್ದಾರಲ್ಲ ಅದನ್ನ ನಾವು ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಪಿತೃವಾಕ್ಯವನ್ನ ಪರಿಪಾಲನೆ ಮಾಡಿದ್ದಾನೆ ಭಗವಂತ, ಅದನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಇನ್ನು Krishna ಪರಮಾತ್ಮ ಏನ್ ಹೇಳಿದ್ದಾನಲ್ಲ ಅದನ್ನ ನಾವು ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು. Krishna ಪರಮಾತ್ಮ ಹೇಳಿರುವಂಥದ್ದೇನು? ಭಗವದ್ಗೀತೆಯನ್ನು ಉಪದೇಶವನ್ನ ಮಾಡಿದ್ದಾನೆ, ವಿಷ್ಣು ಸಹಸ್ರನಾಮವನ್ನ ಹೇಳಿಸಿದ್ದಾನೆ. ಅಂತಹ ಅತ್ಯದ್ಭುತವಾಗಿರುವಂಥದ್ದು, ಅಂತಹ ಭಗವಂತನ ಈ ಮಹಿಮೆಯನ್ನ ಯಾರು ತಿಳಿತಾರೋ, ಈ ರೀತಿಯಾಗಿ ಸರಿಯಾಗಿ ತಿಳಿತಾರೋ, ಭಗವಂತನ ಸಾಕ್ಷಾತ್ ರೂಪ ಅಂತ ಯಾರು ತಿಳಿತಾರೋ ಅವರಿಗೆ ಭಗವಂತ ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾನೆ.